ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನಾನಿವತ್ತು ಮೂಲಂಗಿ ದಾಲ್ ಮಾಡ್ತಾಯಿದ್ದೀನಿ. ಕೆಲವರಿಗೆ ಮೂಲಂಗಿ ಸಾಂಬಾರು ಒಂದು ಸ್ವಲ್ಪ ಸ್ಮೆಲ್ ಬರುತ್ತೆ, ಅಂದರೆ ಅಷ್ಟು ಇಷ್ಟ ಆಗಲ್ಲ, ಗ್ಯಾಸು ಅಂತಾರೆ. ತುಂಬ ಈಸಿಯಾಗಿ ಮೂಲಂಗಿ ದಾಲ್ ಮಾಡೋದು ಹೇಗೆ ಅಂತ ಹೇಳ್ತೀನಿ, ಬನ್ನಿ ನೋಡೋಣ. ನೋಡಿ, ನೀಟಾಗಿ ಕ್ಲೀನ್ ಮಾಡಿ ಆಯಿತಾ ಕಟ್ ಮಾಡಿ ಇಟ್ಕೊಂಡಿರೋಂತಹ ಮೂಲಂಗಿ. ಅದೇ ರೀತಿ ನೋಡಿ, ಒಂದು ಸ್ವಲ್ಪ ತೊಗರಿಬೇಳೆ ಆಯಿತಾ, ಟೊಮೊಟೊ, ಜಜ್ಜಿರುವ ಆಯಿತಾ ಬೆಳ್ಳುಳ್ಳಿ, ಆನಿಯನ್ನು ಆಯಿತಾ, ಸ್ವಲ್ಪ ಹುಣಸೆ ಹುಳಿ, ಅದೇ ರೀತಿ ಒಂದು 10 ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು. ಓಕೆ, ಮಾಡೋದು ಹೇಗೆ ಅಂತ ಹೇಳ್ತೀನಿ ಬನ್ನಿ. ನೋಡಿ, ಈಗ ನಾನು ಆಯಿತಾ ಬೇಳೆ ಹಾಕಿದ್ದೀನಿ ಆಯಿತಾ. ಈಗ ನಾನು ಈ ಬೇಳೆನ ನೀಟಾಗಿ ಆಯಿತಾ ತೊಳ್ಕೊಳ್ತಾ ಇದ್ದೀನಿ. ತೊಳ್ಕೊಂಡಿರುವಂಥ ತೊಗರಿಬೇಳೆ ಈಗ ನೋಡಿ ನಾನು ಮೂಲಂಗಿ ಹಾಕ್ತಿದ್ದೀನಿ. ತೋರಿಸಿ. ಈಗ ನೋಡಿ ನಾನು ಸ್ವಲ್ಪ ಆನಿಯನ್ ಹಾಕ್ಕೊಳ್ತಾ ಇದ್ದೀನಿ. ಅದೇ ರೀತಿ ಜಜ್ಜಿರುವಂಥ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಒಂದು 10 ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತೊಳೆದಿರುವಂಥ ಹುಣಸೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಈಗ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ. ಒಂದು 1/4 ಟೀ ಸ್ಪೂನು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನೀಟಾಗಿ ಕುಕ್ಕರ್ನ ಇದರ ಮೇಲೆ ಇಟ್ಬಿಟ್ಟು 3 ವಿಷಲ್ ಬರಬೇಕು. ಇದು ಇವಾಗ 3 ವಿಷಲ್ ಬರಲಿ. 3 ವಿಷಲ್ ಬಂದಮೇಲೆ ಹೇಗಾಗಿದೆ, ಏನು ಮಾಡೋದು ಮತ್ತು ನೆಕ್ಸ್ಟ್ ಪ್ರೊಸೀಜರ್ ಅಂತ ಹೇಳ್ತೀನಿ. 3 ವಿಷಲ್ ಬರಲಿ. ಇವಾಗ 3 ವಿಷಲ್ ಆಗಿದೆ. ನಾನೀಗ ತೆಗೆದು ತೋರಿಸ್ತೀನಿ ನಿಮಗೆ ಹೇಗಾಗಿದೆ ಅಂತ. ನೋಡಿ ಎಷ್ಟು ನೀಟಾಗಿ ಕುಕ್ ಆಗಿದೆ ಅಂತೇಳಿ. ಇಷ್ಟೇ ಅದು ಆಯಿತಾ. ಇವಾಗ ನಾನು ಇದನ್ನು ಒಗ್ಗರಣೆ ಮಾಡ್ತೀನಿ. ಈಗ ನಾನು ಕೆಳಗಿಳಿಸಿ ಒಗ್ಗರಣೆ ಮಾಡ್ತೀನಿ. ನೀವು ನೋಡಿರೋ ಆಯಿತಾ ಮೂಲಂಗಿ ದಾಲ್ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಬಿಸಿ ಆಗಲಿ ಇದು. ಎಣ್ಣೆ ಹಾಕ್ತಾಯಿದ್ದೀನಿ ಸ್ವಲ್ಪ.
ಕಾಯಿಲೆ ಎಣ್ಣೆ ನೋಡಿ, ಎಣ್ಣೆ ಕಾದಿದೆ. ನಾನು ಸಾಸಿವೆ ಹಾಕ್ತಾಯಿದ್ದೀನಿ. ಮೂಲಂಗಿ ಸಾಂಬಾರಿಗೆ ಸ್ವಲ್ಪ ಸಾಸಿವೆ ಜಾಸ್ತಿನೇ ಹಾಕಿ. ನೋಡಿ, ಸ್ವಲ್ಪ ಆನಿಯನ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಇದಾಗಲಿ, ಫ್ರೈ ಆಗಲಿ. ನೋಡಿ, ಆನಿಯನ್ ಫ್ರೈ ಆಯಿತು. ಸ್ವಲ್ಪ ಕರಿಬೇವು ಹಾಕ್ಕೊತಿದ್ದೀನಿ. ಈಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ನೀಟಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ, ಮೂಲಂಗಿ ದಾಲು ರೆಡಿ ಆಯಿತು. ಯಾರ್ಯಾರಿಗೆ ಮೂಲಂಗಿ ಇಷ್ಟ ಈ ಥರ ಮಾಡಿ ತಿನ್ನಿ, ಸೂಪರಾಗಿರುತ್ತೆ ಮೂಲಂಗಿ ದಾಲು, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇದೇ ಮೂಲಂಗಿ ದಾಲು. ಈಗ ನಾನು ಸರ್ವಿಂಗ್ ಬೌಲಿಗೆ ಹಾಕಿ ತೋರಿಸ್ತೀನಿ ನಿಮಗೆ. ನೋಡಿ, ಮೂಲಂಗಿ ದಾಲು ರೆಡಿ ಆಯಿತು. ರೈಸಿಗೆ ಸೂಪರಾಗಿರುತ್ತೆ ಊಟ ಮಾಡೋಕ್ಕೆ. ನೀವು ಮಾಡಿ ತುಂಬ ಈಸಿಯಾಗಿ ಮಾಡುವಂತಹ ಮೂಲಂಗಿ ದಾಲನ್ನ ನಿಮಗೆ ತೋರಿಸಿದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.